ಹುಟ್ಟಿದ ಒಂದೇ ದಿನಕ್ಕೆ ಗಂಡು ಮಗು ಮಾರಾಟ ಮಾಡಿರುವ ಪ್ರಕರಣಕ್ಕೆ ಮಗುವಿನ ತಾಯಿ ಮತ್ತು ಆಶಾ ಕಾರ್ಯಕರ್ತೆ ಸೇರಿದಂತೆ ಐವರನ್ನ ಬಂಧಿಸಿರುವಂತಹ ಘಟನೆ ಸಕಲೇಶಪುರ ತಾಲೂಕಿನ ಬ್ಯಾಕರವಳ್ಳಿ ಗ್ರಾಮದಲ್ಲಿ ನಡೆದಿದೆ. ತನಗೆ ಈಗಾಗಲೇ ಇಬ್ಬರು ಮಕ್ಕಳಿದ್ದಾರೆ ಎಂದು ಹುಟ್ಟಿದ ಮರುದಿನವೇ ಚಿಕ್ಕಮಗಳೂರಿನ ಮಹಿಳೆಗೆ ಮಗುವನ್ನ ಮಾರಾಟ ಮಾಡಿರುವ ಆರೋಪ ಕೇಳಿಬಂದಿದ್ದು, ಘಟನೆ ಸಂಬಂಧ ತಾಯಿ ಗಿರಿಜಾ, ಆಶಾ ಕಾರ್ಯಕರ್ತೆ ಸುಮಿತ್ರಾ, ಮಗು ಕೊಂಡುಕೊಂಡಂತ ಮಹಿಳೆ ಉಷಾ ಹಾಗೂ ಮಾರಾಟಕ್ಕೆ ಪ್ರೇರಣೆ ನೀಡಿದ ಶ್ರೀಕಾಂತ್ ಹಾಗೂ ಸುಬ್ರಹ್ಮಣ್ಯರನ್ನ ಬಂಧಿಸಲಾಗಿದೆ. ಕಳೆದ ನವೆಂಬರ್ 15ರಂದು ಸಕಲೇಶಪುರದ ಹೆತ್ತೂರಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಗಿರಿಜಾ ಗಂಡು ಮಗುವಿಗೆ ಜನ್ಮ ನೀಡಿದ್ದು, ನವೆಂಬರ್ 16ರಂದು ಉಷಾ ಎಂಬ ಮಹಿಳೆಗೆ ಮಗುವನ್ನ ಹಸ್ತಾಂತರ ಮಾಡಿದ್ದಾರೆ. ಮಗು ಅನಧಿಕೃತವಾಗಿ ಹಸ್ತಾಂತರ ಆಗಿರುವ ಬಗ್ಗೆ ಮಕ್ಕಳ ರಕ್ಷಣಾ ಘಟಕಕ್ಕೆ ದೂರು ನೀಡಲಾಗಿದ್ದು, ದೂರು ಆಧರಿಸಿ ಮಕ್ಕಳ ರಕ್ಷಣಾ ಅಧಿಕಾರಿ ಪ್ರಕರಣವನ್ನ ಬಯಲಿಗೆಳೆದಿದ್ದಾರೆ.
ಕೆಲಸಕ್ಕೆ ಅಂತೇಳಿ ಕರ್ಕೊಂಡು ಬಂದು ಗೃಹ ಬಂಧನದಲ್ಲಿ ಇರಿಸ್ಕೊಂಡಿದ್ದಾರೆ ಅಂತ ಹೇಳಿ, ನಂತರ ಹಾಗೆಯೇ ಗಿರಿಜಾರವರ ಪತಿ ಇದ್ದಾರಲ್ಲ, ಅದೇ ಮಗುವಿನ ತಂದೆ, ಅವರು ಮದ್ಯವ್ಯಸನಿಯಾಗಿರ್ತಾರೆ. ಗಿರಿಜಾರವರು ಸ್ವಲ್ಪ ಮಟ್ಟಿನ ಬುದ್ಧಿಮಾಂದ್ಯತೆಯನ್ನು ಹೊಂದಿರ್ತಾರೆ. ಸೋಮಶೇಖರ್ ಅವರಿಗೆ ಈ ಹಿಂದೆಯೇ ಸಂತಾನಹರಣ ಚಿಕಿತ್ಸೆ ಆಗಿರುತ್ತೆ ಗಂಡನಿಗೆ. ನಂತರದಲ್ಲಿ ಆದಾಗ್ಯೂ ಸಹ ಗಿರಿಜಾ ಅವರು ಗರ್ಭವತಿಯಾಗಿದ್ದರು. ದಿನಾಂಕ 13-11-2023ರ ಮಧ್ಯಾಹ್ನ 3 ಗಂಟೆಗೆ ಹೆತ್ತೂರಿನ ಸರ್ಕಾರಿ ಆಸ್ಪತ್ರೆಗೆ ದಾಖಲಾಗಿ ದಿನಾಂಕ 15-11-2023ರಂದು ಮಗುವಿಗೆ ಜನ್ಮ ನೀಡಿರುತ್ತಾರೆ. ಯಾರು? ಗಿರಿಜಾರವರು. ಇದಕ್ಕೆ ಬೇಕಾದಂತಹ ದಾಖಲಾತಿಗಳನ್ನು ದಿನಾಂಕ 15-11-2023ರಂದು ಮಗುವಿನ ಜನ್ಮ ನೀಡಿರೋದ್ರ ಬಗ್ಗೆ ನೀಡಿರುತ್ತಾರೆ. ಮತ್ತು ಮನೆಯಲ್ಲಿ ಆಕೆಗೆ ಯಾರು ಬಂಧನದಲ್ಲಿಸ್ಕೊಂಡಿದ್ರೋ ಅವ್ರ ಮನೆಯಲ್ಲಿ ಆಕೆ ಮೇಲೆ ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾಗಿರ್ತಾರೆ. ಆ ಕಾರಣದಿಂದ ಆಕೆಗೆ ಮಗು ಜನಿಸಿದೆ, ಗಂಡು ಮಗು ಜನಿಸಿದೆ. 1.5 ತಿಂಗಳಿನ ಗಂಡು ಮಗು ಈಗ ಇರೋದು ಆಕೆಗೆ ಜನಿಸಿದ್ದು. ಆದರೆ ಅದಕ್ಕೆ ಅವರ ಪತಿಯವರು ಕಾರಣರಾಗಿರೋದಿಲ್ಲ, ದೂರು ಬಂದಿದೆ. ಮತ್ತು ತಾಯಿ ಮತ್ತು ಆಕೆಯ ಪತಿಗೆ ಬೆದರಿಕೆ.